Hi beautifuls, how you? ಹೇಗಿದ್ದೀರಿ? ಇವತ್ತು ನಾನು ಸ್ಪೆಷಲಾಗಿ ವಿಡಿಯೋ ಮಾಡಲಿಕ್ಕೆ ಕಾರಣ, ಇವತ್ತಿಗೆ ಬಂದುಬಿಟ್ಟು ನನ್ನ video fifty one video complete ಆಯಿತು. ಟೋಟಲ್ ನಾನು ಅಪ್ಲೋಡ್ ಮಾಡಿದಂಥದ್ದು ಫಿಫ್ಟಿ ಒನ್ ವೀಡಿಯೋಸ್. ಅದರ ಜೊತೆಗೆ ನಾನು ನನ್ನ ಬೃಂದಾವನ ಬ್ಲಾಗ್ಸ್ ಅನ್ನುವಂಥ ಹೊಸ ಚಾನಲನ್ನು ಸ್ಟಾರ್ಟ್ ಮಾಡಿ ತರ್ಟಿ ಒನ್ ಡೇಸ್ ಇವತ್ತಿಗೆ ಕಂಪ್ಲೀಟ್ ಆಗ್ತದೆ. ನಾನು ಲಾಸ್ಟ್ ಆಗಸ್ಟಿಗೆ ನಾನು ನೈನ್ಟೀನ್ತಿಗೆ ನಾನು ನೈಟ್ ನಾನು ಒಂದು ವಿಡಿಯೋ ಗಣಪತಿ ಸ್ತೋತ್ರ ಅನ್ನುವಂಥ ವಿಡಿಯೋವನ್ನು ಅಪ್ಲೋಡ್ ಮಾಡಿದೆ. ಇವತ್ತಿಗೆ ಅದು ಮೋಸ್ಟ್ಲಿ ಟೂ ಫಿಫ್ಟಿ ತ್ರೀ ಜನರು ಅದನ್ನು ನೋಡಿದ್ದಾರೆ. ಅದರ ಜೊತೆಗೆ ನನಗೆ ಜಾಸ್ತಿ ಒಂದು ವಿಡಿಯೋವನ್ನು ನೋಡಿದ್ದಾರೆ. ಅದು ಶಾರ್ಟ್ಸ್ ಯಾವುದಂತ ಹೇಳಿದರೆ, ಯಾವುದು ಒಂದು ಫ್ರೂಟ್ಸನ್ನು ಕಟ್ ಮಾಡಿದಂಥ ವಿಡಿಯೋ. ಅದಕ್ಕೆ ಎಷ್ಟು two thousand seven hundred people ಅದನ್ನು ವಾಚ್ ಮಾಡಿದ್ದಾರೆ. ಅದರ ಜೊತೆಗೆ ನನಗೆ ಈ ಥರ್ಟಿ ಒನ್ ಡೇಸಲ್ಲಿ ಟೋಟಲ್ ಸಬ್ಸ್ಕ್ರೈಬ್ ಬಂದುಬಿಟ್ಟು ಫಿಫ್ಟಿ ತ್ರೀ, ವಾಚ್ ಅವರ್ ಬಂದುಬಿಟ್ಟು ಒನ್ ಫಿಫ್ಟಿ ಅವರ್ಸ್, ಅದಕ್ಕಿಂತ ಜಾಸ್ತಿ ಆಗಿದೆ ಕಾಣ್ತದೆ. ನಾನು ಇವತ್ತು ನೋಡಿಲ್ಲ. ನನಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತೀರಿ. ಆದಷ್ಟು ಜನರು ನೋಡುವಾಗ ಸಬ್ಸ್ಕ್ರೈಬ್ ಆಗಿ. ಯಾವಾಗ ನೀವು ನಮಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತೀರೋ, ನೋಡ್ತೀರೋ ನಮ್ಮ ವಿಡಿಯೋವನ್ನು, ನಿಮಗೂ ಕೂಡ ನಾವು ಸಪೋರ್ಟ್ ಮಾಡ್ತಾ ಇರ್ತೇವೆ. ಆದಷ್ಟು ವಿಡಿಯೋವನ್ನು ನೋಡುವಾಗ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ನನಗೆ ಏನು ಕೊನೆ ತನಕ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಸೆಪ್ಟೆಂಬರ್ ಲಾಸ್ಟಿಗೆ ಆಗುವಾಗ, ಸೆಪ್ಟೆಂಬರ್ ಲಾಸ್ಟಿಗೆ ಆಗುವಾಗ ಅಂದರೆ ಏನು ನೆ ಟೂ ಮಂತ್ ಆಗುವಾಗ ನನಗೆ ಟೋಟಲ್ ಸಬ್ಸ್ಕ್ರೈಬ್ ಬಂದುಬಿಟ್ಟು ಟೂ ಫಿಫ್ಟಿ ಆಗುವಾಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಫ್ರೆಂಡ್ಸ್. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ಕಂಟೆಂಟ್ ತರಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಇಷ್ಟು ತನಕ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you, thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬಾಯ್ ಬಾಯ್.